ಈ ಶಾಲೆಗಳಲ್ಲಿ ಕೇವಲ ಫಲಿತಾಂಶಕ್ಕೆ ಒತ್ತನ್ನ ನೋಡುವಂತಹ ಶಾಲೆಗಳನ್ನ ಕಂಡಿದ್ದೇನೆ ನಾನು. ಇವತ್ತು ಕೂಡ ಒಂದು ಸಭೆ ಇತ್ತು, 10ನೇ ತರಗತಿ ಫಲಿತಾಂಶವನ್ನ ಉತ್ತಮಪಡಿಸುವಂತಹ ಒಂದು ಸಭೆ ಇತ್ತು. ಅಂತಹ ಒಂದು ಸಭೆ ಆದ ನಂತರ ಇನ್ನೊಂದು ಕಲಿಕಾ ಹಬ್ಬ ಇತ್ತು. ಆ ಕಲಿಕಾ ಹಬ್ಬವನ್ನು ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ. ನನ್ನನ್ನ ಇಲ್ಲಿ ಮುಖ್ಯ ಅತಿಥಿಯಾಗಿ ಕರೆಸಿದಂತಹ ಈ ಒಂದು ಪ್ರೆಸ್ಟೀಜಿಯಸ್ ಶಾಲೆ ಆಗಿರುವಂತಹ RM ಅಂತಾರಾಷ್ಟ್ರೀಯ ಶಾಲೆಯ ಗೌರವಾನ್ವಿತ ಕಾರ್ಯದರ್ಶಿ ಆಗಿರುವಂತಹ ಶ್ರೀಯುತ ರಾಘವೇಂದ್ರ ಸರ್ ಅವರೇ, ಕುಸುಮಾ ಮೇಡಮ್ನವರೇ, ಲತಾ ಮೇಡಮ್ನವರೇ, ಈ ಒಂದು ಶಾಲೆಯ ಎಲ್ಲ ಮುಖ್ಯ ಗುರುಗಳೇ, ಮಂಜುನಾಥ್ ಸರ್ ಇರಬೇಕು, I think Manjunath sir ಅವರೇ, ಈ ಒಂದು ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ವಿಶೇಷವಾಗಿ ನನ್ನ ವೃತ್ತಿ ಬಾಂಧವರಾಗಿರುವಂತಹ ದೈಹಿಕ ಶಿಕ್ಷಣ ಶಿಕ್ಷಕರೇ, ಈ ಒಂದು ಶಾಲೆಯ ಬೋಧಕೇತರ ಸಿಬ್ಬಂದಿಯವರೇ, ಪೋಷಕರೇ, ಕ್ರೀಡಾ ಪ್ರೇಮಿಗಳೇ, ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪ್ರಾಸ್ತಾವಿಕವಾಗಿ ನಾನು ನಿಮ್ಮನ್ನು ಮಾತನಾಡುವ ಸಂದರ್ಭದಲ್ಲಿ ಪ್ರಥಮ ಪದವನ್ನು ಬಳಸ್ತೇನೆ ನಾನು. ಬೇರೆ ಖಾಸಗಿ ಶಾಲೆಗಳಲ್ಲಿ ಕೇವಲ ಫಲಿತಾಂಶಕ್ಕೆ ಒತ್ತನ್ನು ಕೊಡ್ತಾರೆ, ಆದರೆ ಶಿಕ್ಷಣ ಮನುಷ್ಯ ಕಲಿಯೋದು ನಲಿಯುತ್ತಾ ಕಲಿ ಅಂತ ಹೇಳ್ತಾರೆ. ನಲಿಯುತ್ತಾ ಕಲಿ ಅಂದ್ರೆ ಮಗು ಹುಟ್ಟಿದ ತಕ್ಷಣ ಕೈ ಕಾಲನ್ನ ಆಡೋದನ್ನ ಕಲಿಯತ್ತೆ, ಮಾತನಾಡೋದನ್ನ ಕೂಡ ಕಲಿಯೋದಿಲ್ಲ. ಅಂದ್ರೆ ಮಗು ಹುಟ್ಟಿದ ತಕ್ಷಣ ಆಟವನ್ನ ಕಲಿಯತ್ತೆ ಹೊರತು ಪಾಠವನ್ನ ಕಲಿಯೋದಿಲ್ಲ. ತದನಂತರ ದಿನೇ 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 ಬುದ್ಧಿ ಬೆಳೀತಾ ಆಮೇಲೆ ವಿದ್ಯೆಯನ್ನ ಕಲಿತಾನೆ. ಆದ್ರೆ ನಾವು ಏನ್ ಮಾಡ್ಬಿಟ್ಟಿದೀವಿ ಅಂದ್ರೆ ಇವತ್ತು ಯಾಂತ್ರಿಕ ಜೀವನವನ್ನ ನಡೆಸ್ತಾ ಇದೀವಿ. ಒಬ್ಬ ವ್ಯಕ್ತಿ ಮಷೀನ್ ತರ ಕೆಲಸ ಮಾಡ್ತಾ ಇದ್ದಾನೆ, ಯಂತ್ರದ ತರ ಕೆಲಸ ಮಾಡ್ತಾ ಇದ್ದಾನೆ, ಮಾನವನಾಗಿ ಅವನು ಬೆಳೀತಾ ಇಲ್ಲ. ಯಾಕೆ ಮಾನವನಾಗಿ ಬೆಳೀತಾ ಇಲ್ಲ ಅಂದ್ರೆ ನಮ್ಮ ಪೂರ್ವಜರು ಏನ್ ಜೀವನವನ್ನ ಮಾಡಿದ್ರು, ದೈಹಿಕ ಸಾಮರ್ಥ್ಯವನ್ನ ಇಟ್ಕೊಂಡು ಶ್ರಮ ವಹಿಸಿ ಬೆವರನ್ನ ಸುರಿಸಿ ಗದ್ದೆಯಲ್ಲಿ ಕೆಲಸ ಮಾಡಿ ಆರೋಗ್ಯವಂತ ಜೀವನವನ್ನ ನಡೆಸ್ತಾ ಇದ್ರು. 100 ವರ್ಷ ಬದುಕ್ತಾ ಇದ್ರು. ನೀವೆಲ್ಲರೂ ಕೇಳಿರ್ಬೋದು, ನಮ್ ತಾತ 100 ವರ್ಷ ಬದುಕಿದ್ರು, ನಮ್ ಮುತ್ತಾತ 100 ವರ್ಷ ಬದುಕಿದ್ರು ಅಂತ. ಇವತ್ತು ನೀವು ಪೇಪರಲ್ಲಿ ನೋಡಿರ್ಬಹುದು, ಇದೇ ಒಂದು ಶೈಕ್ಷಣಿಕ ವರ್ಷದಲ್ಲಿ 3ನೇ ತರಗತಿ ಮಗುಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಸುಮಾರು 40 ವರ್ಷದ ಒಳಗಿರುವಂತಹ ಜನಸಂಖ್ಯೆಗೆ 20% ಹಾರ್ಟ್ ಅಟ್ಯಾಕ್ ಇವತ್ತು ಆಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ರೆ ಮನುಷ್ಯ ಏನ್ ತಿಂತಾ ಇದ್ದಾನೆ, ಒಂದು ಕಲಬೆರಕೆಯ ಆಹಾರ ಮತ್ತೆ ನಡೆಸ್ತಾ ಇರುವಂತಹ ಜೀವನ ಏನಂದ್ರೆ ಆಲಸ್ಯದ ಜೀವನವನ್ನು ಮಾಡ್ತಾ ಇದೆ. ಆಲಸ್ಯದ ಜೀವನ ಏನಂದ್ರೆ ಚೆನ್ನಾಗಿ ತಿನ್ನೋದು, ಮಲಗೋದು ಜೀವನ ಅನ್ಕೊಂಡ್ ಬಿಟ್ಟಿದ್ದಾರೆ. ಆದ್ರೆ ದೈಹಿಕ ಶ್ರಮ ಇಲ್ವೇ ಇಲ್ಲ.
ಅಂತಹ ಒಂದು ಸಂದರ್ಭದಲ್ಲಿ, ಇಂತಹ ಒಂದು ಕಾಲದಲ್ಲಿ ಕೇವಲ ತಮ್ಮ ಫಲಿತಾಂಶದ ಬೋರ್ಡ್ಗಳನ್ನ ಹಾಕುವಂತಹ ಶಾಲೆಗಳಲ್ಲಿ RM ಅಂತಾರಾಷ್ಟ್ರೀಯ ಶಾಲೆ ಕ್ರೀಡೆಗೆ ಬೆಲೆ ಕೊಡ್ತಾ ಇರುವಂತಹದ್ದು ನಿಜವಾಗ್ಲೂ ಸಂತಸದ ವಿಚಾರ. ನೀವು ಜೋರಾಗಿ ಚಪ್ಪಾಳೆ ಹೊಡಿಬೋದು. ಯಾಕೆ ಅಂದ್ರೆ ಶ್ರೀಯುತ ರಾಘವೇಂದ್ರ ಸರ್ ಅವರ ಜೊತೆಯಲ್ಲಿ ನನ್ನ ನಿಕಟ ಸಂಪರ್ಕ, ಕ್ರೀಡಾಕೂಟಗಳಲ್ಲಿ ಅವರು ನಾನು ಸುಮಾರು ದಿನಗಳನ್ನ ಕಳೀತೀವಿ. ಅವರಿಗೆ ಕ್ರೀಡೆಯ ಮೇಲೆ ಸಾಕಷ್ಟು ಆಸಕ್ತಿ ಇದೆ. ಮಕ್ಕಳನ್ನ ಇದೇ ಶಾಲೆಯಿಂದ ರಾಷ್ಟ್ರ ಮಟ್ಟಕ್ಕೆ ಲ್ಯಾಕ್ರೋಸ್ ಕ್ರೀಡೆಯಲ್ಲಿ ಅವರು ಕಳಿಸ್ಕೊಟ್ಟಿರೋದು ನಿಜವಾಗ್ಲೂ ಅವ್ರಿಗೆ ಒಂದು ಜೋರ್ ಚಪ್ಪಾಳೆಯ ಮೂಲಕ ನಾವು ಅವರನ್ನ ಅಭಿನಂದಿಸೋಣ ಅಂತ ತಮ್ಮೆಲ್ಲರಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ಮನುಷ್ಯನಿಗೆ ಕ್ರೀಡೆ ಏನ್ ಕಲ್ಸತ್ತೆ, ವಿದ್ಯಾರ್ಥಿಗಳಿಗೆ ಕ್ರೀಡೆ ಏನ್ ಕಲ್ಸತ್ತೆ ಅಂದ್ರೆ, ನೀವು ನೋಡಿರ್ಬಹುದು, ಒಂದೇ ಒಂದು ಫಲಿತಾಂಶ 10ನೇ ತರಗತಿ ಆಗಿರ್ಬೋದು, ದ್ವಿತೀಯ PUCಯ ಫಲಿತಾಂಶ ಆಗಿರ್ಬೋದು, ಯಾವ್ದಾದ್ರೂ ಒಂದು ಫಲಿತಾಂಶ ಬಂದಿದೆ ಅಂದ್ರೆ ಕನಿಷ್ಠ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ 4ರಿಂದ 5 ಮಕ್ಕಳು ಆತ್ಮಹತ್ಯೆಗಳನ್ನ ಮಾಡ್ಕೊತಾರೆ. ಫೇಲ್ ಆಗೋಯ್ತು ಅಂತ ಮಗು ಆತ್ಮಹತ್ಯೆ ಮಾಡ್ಕೊಳ್ಳುತ್ತೆ, ಕಡಿಮೆ ಅಂಕ ಬಂತು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳುತ್ತೆ, ಕಡಿಮೆ ಅಂಕ ಬಂತು ಅಂತ ತಂದೆ ತಾಯಿ ಬೈದ್ರು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳುತ್ತೆ. ಆದ್ರೆ ಒಂದು ಮಾತನ್ನ ಹೇಳ್ತೀನಿ, ಕ್ರೀಡೆಯಲ್ಲಿ ಮಗು ಯಾರು ಸಕ್ರಿಯವಾಗಿ ಕ್ರೀಡೆಯಲ್ಲಿ ಪಾಲ್ಗೊಂಡಿದೆ ಅಂತ ಮಗು ಯಾವತ್ತೂ ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಇಲ್ಲ. ಯಾಕೆ ಅಂದ್ರೆ ಕ್ರೀಡೆ ಮಗುಗೆ ಸೋಲು ಸೋಲು ಬಂದ ಮೇಲೆ ಮತ್ತೆ ಅದನ್ನ ಹೇಗೆ ಮೆಟ್ಟಿ ನಿಂತು ವಿಜಯವನ್ನ ಸಾಧಿಸಬೇಕು ಅಂತ ಹೇಳಿಕೊಡುವಂತಹ ಯಾವ್ದಾದ್ರೂ ಒಂದು ವೇದಿಕೆ ಇದೆ ಅಂದ್ರೆ ಅದೇ ಕ್ರೀಡೆ. ಯಾಕೆಂದ್ರೆ ಮನುಷ್ಯ ಕ್ರೀಡೆಯಲ್ಲಿ ಒಂದೇ ಸತಿ ಗೆಲ್ಲೋದಿಲ್ಲ. ಅವನು ಸೋಲನ್ನ ಹೇಗೆ ಅನುಭವಿಸ್ತಾನೆ, ಸೋಲನ್ನ ಹೇಗೆ ಸಹಿಸ್ಕೋತಾನೆ, ಆ ಸೋಲನ್ನ ಮತ್ತೆ ವಿಜಯ ಪತಾಕಿಯನ್ನ ಹೆಂಗ ಹಾರಿಸ್ತಾನೆ ಅನ್ನೋದು ಕೇವಲ ಕ್ರೀಡೆ ಮಾತ್ರ ಕಲ್ಸತ್ತೆ. ಯಾವ ಮಗು ಕ್ರೀಡೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸತ್ತೆ, ಆ ಮಗು ಜೀವನದಲ್ಲಿ ಆತ್ಮಹತ್ಯೆ ಅನ್ನೋದು ಮಾಡ್ಕೊಳ್ಳೋದೇ ಇಲ್ಲ. ಯಾಕೆ ಅಂದ್ರೆ ಇವತ್ತು ಸೋತಿದ್ದೀನಿ, ನಾಳೆ ಗೆಲ್ತೀನಿ ಅನ್ನೋ ವಿಶ್ವಾಸ ಆ ಮಗುವಲ್ಲಿ ಇರತ್ತೆ. ಅದಕ್ಕಾಗಿ ನೀವೆಲ್ಲರೂ ಅದೃಷ್ಟವಂತರು. ಇಂಥ ಒಂದು ಶಾಲೆಯಲ್ಲಿ ಎಲ್ಲಿ ಕ್ರೀಡೆಗೆ ವಿದ್ಯೆಯ ಜೊತೆ ಜೊತೆಯಲ್ಲಿ ಕ್ರೀಡೆಯನ್ನ ಇಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ಓದ್ತಾ ಇರುವಂತಹ ಮಕ್ಕಳು ಅದೃಷ್ಟವಂತರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂದ್ರೆ ಕ್ರೀಡೆ ಮನುಷ್ಯನಿಗೆ ಒಂದು ಆರೋಗ್ಯ ಕೊಡುತ್ತೆ, ಒಂದು ಸೋಲು ಗೆಲುವಿನ ಅನುಭವವನ್ನ ಸವಿಯುವಂತಹ ಅವಕಾಶವನ್ನ ಕೊಡುತ್ತೆ. ಯಾಕಂದ್ರೆ ದೇವರು ಮನುಷ್ಯನಿಗೆ ಒಂದೇ ಸತಿ ಯಾವತ್ತು ವಿಜಯವನ್ನ ಕೊಡೋದೇ ಇಲ್ಲ. ಅವನು ಸೋಲನ್ನ ಅನುಭವಿಸಿ ಆ ಮೆಟ್ಟಲ ಮೇಲೆ ಹತ್ತಿ ಅವನ ಮೇಲೆ ವಿಜಯ ಪತಾಕಿಯನ್ನ ಹಾರಿಸೋದು. ಯಾವುದೇ ಒಂದು ಸಕ್ಸಸ್ ಆಗಿರುವಂತಹ ವ್ಯಕ್ತಿಯನ್ನ ನೋಡಿ, ಅವನು ಏಕಾಏಕಿ ಸಕ್ಸಸ್ ಆಗಿರೋದಿಲ್ಲ, ಒಂದೇ ದಿನಕ್ಕೆ ಸಕ್ಸಸ್ ಅನ್ನ ಕಂಡಿರೋದಿಲ್ಲ. ನೀವು ಮುಂದೆ ಚೆಹರೆಯನ್ನ ನೋಡಬಹುದು, ಆದ್ರೆ ಆ ವ್ಯಕ್ತಿಯ ಬೆನ್ನನ್ನ ನೋಡಿ, ಯಾರು ಸಾಧನೆಯನ್ನ ಮಾಡಿದ್ದಾರೆ ಜೀವನದಲ್ಲಿ, ಆ ವ್ಯಕ್ತಿಯ ಬೆನ್ನನ್ನ ನೋಡಿದಾಗ ಅವನು ಏನೇನ್ ಸಹಿಸಿದ್ದಾನೆ ಅನ್ನೋದನ್ನ ಆ ಬೆನ್ನನ್ನು ನೋಡಿದ್ರೆ ಮಾತ್ರ ಗೊತ್ತಾಗತ್ತೆ. ನಾವು ಹೇಳ್ಬೋದು ಚೆಹರೆಯನ್ನ ನೋಡ್ಕೊಂಡು ಮುಂದೆ, ಓ ಇವನು ಯಶಸ್ವಿ ಆಗಿದ್ದಾನೆ ಅಂತ. ಆ ಯಶಸ್ವಿಗೆ ಕಾರಣ ಅವನ ಹಿಂದೆ ಇರುವಂತಹ ಸೋಲುಗಳು, ಆ ಕಹಿ ನೆನಪುಗಳು. ಅಂತ ಕಹಿ ನೆನಪುಗಳನ್ನ ಹೇಗೆ ನಿಭಾಯಿಸಬೇಕು ಅಂತ ಕ್ರೀಡೆ ಮಾತ್ರ ನಿಮ್ಗೆ ಹೇಳ್ಕೊಡುತ್ತೆ. ಹಾಗಾಗಿ ವಿದ್ಯೆಯ ಜೊತೆಯಲ್ಲಿ ಕ್ರೀಡೆಗಳನ್ನ ಸಮಾನವಾಗಿ ತಗೊಳ್ಳಿ ಅಂತ ತಮ್ಮೆಲ್ಲರಿಗೂ ಹೇಳುತ್ತಾ, ಈ ಒಂದು ವೇದಿಕೆಗೆ ನನ್ನನ್ನ ಕರೆಸಿ ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ, ವಿಶೇಷವಾಗಿ ರಾಘವೇಂದ್ರ ಸರ್ ಅವರಿಗೆ, ವೆಂಕಟ್ ಸರ್ ಅವರಿಗೆ, ಕುಸುಮಾ ಮೇಡಮ್ ಅವರಿಗೆ, ಲತಾ ಮೇಡಮ್ ಅವರಿಗೆ, ಮಂಜುನಾಥ್ ಸರ್ ಅವರಿಗೆ ಮತ್ತು ಎಲ್ಲ ಪೋಷಕ ವೃಂದದವರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.